ಹಾಯ್ ಫ್ರೆಂಡ್ಸ್, ಈ ದಿನದ ದೇವರ ವಾಕ್ಯ ಬನ್ನಿ. ಕೀರ್ತನೆ 23. ಇದ ಹರದೆ ತನ ಬನ್ನಿ ಫ್ರೆಂಡ್ಸ್. ಕುರುಬನು ಕೊರತೆ ಪಡೆಯನು. ಆತನು ಹಸಿರುಗಾವಲುಗಳಲ್ಲಿ ನನ್ನನ್ನು ತಂಗಿಸುತ್ತಾನೆ. ವಿಶ್ರಾಂತಿಗಿರುವ ನೀರುಗಳ ಬಳಿಗೆ ಬರಮಾಡುತ್ತಾನೆ. ನನ್ನ ಪ್ರಾಣವನ್ನು ಉಜ್ಜೀವಿಸುವ ಮಾಡಿ ತನ್ನ ಹೆಸರಿಗೆ ತಕ್ಕಂತೆ ನೀತಿ ಮಾರ್ಗದಲ್ಲಿ ನನ್ನನ್ನು ನಡೆಸುತ್ತಾನೆ. ನಿನ್ನ ಕಣ್ಣಲ್ಲಿ ನಡುಗಲು ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೆನು. ನಿನ್ನ ದೋಣಿಯು ನಿನ್ನ ಕೋಲು ನನಗೆ ಧೈರ್ಯ ಕೊಡುತ್ತದೆ. ವೈರಿಗಳ ಮುಂದೆ ನೀನು ನನಗೋಸ್ಕರ ಔತಣವನ್ನು ಸಿದ್ಧಪಡಿಸುತ್ತಿ, ನನ್ನ ತಲೆಗೆ ತೈಲವನ್ನು ಹಚ್ಚಿಸುತ್ತಿ, ನನ್ನ ಪಾತ್ರೆಯು ತುಂಬಿ ಹೊರಸೂಸುತ್ತದೆ. ವಿಷಯವಾಗಿ ನನ್ನ ಜೀವಮಾನದೆಲ್ಲ ಶುಭ ಕೃಪೆಯು ನನ್ನನ್ನು ಬೆಳೆಸುವವು. ನಾನು ಯೆಹೋವ ಮಂದಿರದಲ್ಲಿ ವಾಸಿಸುವನು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಓದಿ ಫ್ರೆಂಡ್ಸ್.